Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಗುರುವಾರದ ದಿನದ ವ್ಲಾಗನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹೇಗೆಲ್ಲ ಹೋಯಿತು ಅವತ್ತಿನ ದಿನ ಅಂತ, ಹಾಗೆ ಕೆಲವೊಂದು ರೆಸಿಪಿಗಳು, ಹಾಗೆ ಬ್ಯೂಟಿ ಟಿಪ್ಸ್ ಬಗ್ಗೆನೂ ಕೂಡ ನಾನು ನಿಮ್ಮ ಜೊತೆ ಈ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಸಂಪೂರ್ಣವಾಗಿ ವಿಡಿಯೋನ ನೋಡಿ, ಸ್ಕಿಪ್ ಮಾಡದೆ ಎಲ್ಲೂ. ಹಾಗೆ ನನ್ನ ಚಾನಲ್ಗೆ ನೀವು ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಈ ಒಂದು ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಓಕೆನಾ? ನಾನು ಮಾರ್ನಿಂಗು ಸಿಕ್ಸ್ ಓ ಕ್ಲಾಕಿಗೆ ಎದ್ದೆ. ಎದ್ದಿದ್ದಾದಮೇಲೆ ಫ್ರೆಶ್ ಅಪ್ ಆಗಿಬಿಟ್ಟು ಬಂದು ಇಲ್ಲಿ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಹೇಳಿ ಸೋಫಾ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟ್ ಇವಾಗ ಕಸ ಎಲ್ಲ ಗುಡಿಸಿ ಮನೆ ಒರೆಸಿದಾದ ನಂತರ ಟಿಫನ್ ರೆಡಿ ಮಾಡೋಣ. ಇನ್ನು ಶಾರಿಕಾಗೆ ಬಾಕ್ಸ್ ಕೊಡಬೇಕಲ್ವ, ಅವಳಿಗೆ ಏಯ್ಟ್ ಓ ಕ್ಲಾಕ್ ಅಷ್ಟರಲ್ಲಿ ಬ ಟಿಫನ್ ರೆಡಿ ಇರಬೇಕು. ಹಾಗಾಗಿ ಫಸ್ಟು ಈ ಕೆಲಸ ಆದರೆ ಬೇಗನೆ ಮುಗಿಸ್ಕೊಳ್ಬಹುದು ಅಂತ ಹೇಳಿ. ಮನೆಯೆಲ್ಲ ಕ್ಲೀನ್ ಮಾಡಿದ್ದಾದಮೇಲೆ ಹೊರಗಡೆನೂ ಬಾಗಿಲಿಗೆಲ್ಲ ನೀರು ಹಾಕಿ ರಂಗೋಲಿ ಹಾಕಿದೆ. ಅದಾದಮೇಲೆ ನೆಕ್ಸ್ಟ್ ಇವಾಗ ಟಿಫನ್ ರೆಡಿ ಮಾಡೋಣ ಶಾರಿಕಾಗೆ ಅಂತ ಹೇಳಿಬಿಟ್ಟು ದೋಸೆ ಮತ್ತು ಇತ್ತಿಗೆ ಸಾಂಬಾರು ಅದನ್ನು ಹಾಕಿದ್ದೀನಿ ಬಾಕ್ಸಿಗೆ. ಇವತ್ತು ಇವತ್ತಿನ ದಿನ ಅವಳು ಲಂಚ್ ಇದಾಗಿತ್ತು. ದೋಸೆ ಚಪಾತಿ ಈ ಥರ ಆದರೆ ತುಂಬಾ ಇಷ್ಟಪಟ್ಟು ತಿಂತಾಳೆ. ಹಾಗಾಗಿ ಯಾವಾಗಲೂ ಅವಳು ಬ್ರೇಕ್ಫಾಸ್ಟು ಈ ರೀತಿಯೇ ಇರುತ್ತೆ. ಅಂದರೆ ಕೆಲವೊಂದು ಸರಿ ಎರಡು ಬಾಕ್ಸ್ ಕೂಡ ಹಾಕಿರ್ತೀನಿ, ಒಂದು ಬಾಕ್ಸ್ ಸಾಕಾಗುತ್ತೆ. ಅವಳು ಲೆವೆನ್ ತರ್ಟಿ ಅಷ್ಟರಲ್ಲಿ ಬಂದುಬಿಡ್ತಾಳೆ. ಹಾಗಾಗಿ ಇವಾಗ ಅವಳಿಗೂ ಕೂಡ ಏಳಿಸಿ ಮತ್ತು ಸ್ನಾನ ಮಾಡಿಸಿ ಇವಾಗ ಕರ್ಕೊಂಡು ಬಂದಿದ್ದೀನಿ. ಇವಾಗ ಅವಳಿಗೂ ಕೂಡ ರೆಡಿ ಮಾಡ್ತಾಯಿದ್ದೀನಿ, ಯೂನಿಫಾರ್ಮ್ ಎಲ್ಲ ಹಾಕಿ. ಮಾರ್ನಿಂಗ್ ಮಾರ್ನಿಂಗ್ ಎದ್ದೇಳಬೇಕು ಅಂತ ಅಂದರೆ ಅವಳು ಕೂಡ ಸ್ವಲ್ಪ ಹಿಂಸೆ ಅನ್ನಿಸ್ತಾ ಇರುತ್ತೆ ಅವಳಿಗೂ. ಈ ಒಂದು ಚಳಿ ಟೈಮಲ್ಲಿ ಬೆಳಿಗ್ಗೆ ಎದ್ದೋಳು ಅಂದರೆ ಸಾಕು, ಅಳ್ತಾ ಇರ್ತಾಳೆ ಬೆಡ್ ಮೇಲೇ. ಸೊ ಏನು ಮಾಡೋಕ್ಕಾಗಲ್ಲ, ಅವಳು seven thirty eight o'clock ಅಷ್ಟರಲ್ಲಿ ಏಳಿಸ್ಬಿಡ್ತೀನಿ. ಲಾಸ್ಟ್ ಅಂದರೆ ಏಯ್ಟ್ ಓ ಕ್ಲಾಕು. ಇನ್ನು ಹಾಫ್ ಆನ್ ಅವರ್ ಟೈಮ್ ಇರುತ್ತೆ ಅವಳಿಗೆ ಸ್ಕೂಲ್ಗೆ ಹೋಗೋದಕ್ಕೆ, ಏಯ್ಟ್ ತರ್ಟಿ. ಯಾಕಂದರೆ ಮನೆ ಹತ್ರನೇ ಇರೋದ್ರಿಂದ ನೆಕ್ಸ್ಟ್ ರೋಡೇ ಅವಳದು ಸ್ಕೂಲ್ ಇರೋದು. ಹಾಗಾಗಿ ಒಂದು ಫೈವ್ ಮಿನಿಟ್ ಅಷ್ಟರಲ್ಲೆಲ್ಲ ನಾವು ಹೋಗಿ ಬಿಟ್ಬಿಟ್ಟು ಬರ್ಬೋದು.
ಹಾಗಾಗಿ ಇವಳನ್ನು ಎಂಟು ಗಂಟೆ ಅಷ್ಟರಲ್ಲೇ ಎದ್ದೊಳಿಸ್ತೀನಿ. ಇಲ್ಲಿ ರೆಡಿ ಮಾಡಿಸ್ಕೊತಾ ಇದ್ದಾಳೆ. ಕೆಲವೊಂದು ಸರಿ ಅವಳು ಎದ್ದು ಸ್ನಾನ ಮಾಡಿಸಿ ರೆಡಿ ಆಗೋದಕ್ಕೆಲ್ಲ ಅಳೋದಿಲ್ಲ. ಎದ್ದೊಳ್ಬೇಕು ಅಂದ್ರೇ ಸ್ವಲ್ಪ ಎದ್ದು ಅವಳು ವಾಶ್ರೂಮ್ಗೆ ಹೋಗೋವರೆಗೂ ಅಳ್ತಾನೆ ಇರ್ತಾಳೆ. ಅದಾದಮೇಲೆ ನೆಕ್ಸ್ಟು ಕಾಮನ್ ಆಗಿಬಿಡ್ತಾಳೆ. ಇವಾಗ ಅವಳಿಗೆ ಸ್ನಾನ ಮಾಡಿಸಿ ಕರ್ಕೊಬಂದೆ ಅಲ್ವಾ, ರೆಡಿ ಮಾಡ್ತಾ ಇದ್ದೀನಿ. ನನ್ನ ಹಳೆ ವ್ಯೂವರ್ಸ್ ಎಲ್ಲ ಕೇಳ್ತಾ ಇರ್ತೀರಾ ಯಾಕೆ ವ್ಲಾಗ್ ಆಗ್ತಿಲ್ಲ, ವೀಡಿಯೋ ಹಾಕ್ತಿಲ್ಲ ಅಂತ. ಸೊ ಕಾರಣಾಂತರದಿಂದ ನಂಗೆ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಇನ್ನು ಮುಂದೆ ನನ್ನ ಡೈಲಿ ವ್ಲಾಗ್ ಇದೇ ರೀತಿ ಬರ್ತಾ ಇರುತ್ತೆ, ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ಇವಾಗ ಫೈನಲಾಗಿ ಶಾರಿಕಾನು ಕೂಡ ರೆಡಿ ಮಾಡಿದ್ದಾಯಿತು. ನೋಡ್ತಾ ಇರ್ಬೋದು, ಅವಳಂತೂ ತುಂಬ ತುಂಟಿ, ತುಂಬ ತೀಟೆ ಆಗೋಗಿದ್ದಾಳೆ ಅಂತಲೇ ಹೇಳ್ಬೋದು. ಎಷ್ಟು ಉದ್ದ ಆಗಿದ್ದಾಳೆ ಅಂತ ಕೇಳ್ತಿರ್ತೀರ ಎಲ್ರೂ. ರೀಲ್ಸಲ್ಲಾಗ್ಬೋದು ಅಥವಾ ಹೊರಗಡೆ ಹೋದಾಗ ನನ್ನ ಫ್ರೆಂಡ್ ಸರ್ಕಲ್ ಎಲ್ಲರೂ ಹೇಳ್ತಿರ್ತೀರ, ಎಷ್ಟು ದೊಡ್ಡೋಳಾಗ್ಬಿಟ್ಟಿದ್ದಾಳೆ ಇವಾಗ ನೋಡಿ ನಿಮ್ಮ ಮಗಳು ಅಂತ. ಸೊ ಕೆಲವೊಂದು ಸರಿ ತುಂಬ ಅಪರೂಪಕ್ಕೆ ನೋಡಿದಾಗ ಹಾಗಾಗಿ ಅನಿಸುತ್ತೆ ಅಂತ ಅಂದ್ಕೊಳ್ತೀನಿ. ಇವಾಗ ಎಲ್ಲ ಫೈನಲಾಗಿ ಈ ರೀತಿ ರೆಡಿ ಮಾಡಿ ಇನ್ನೇನೋ ಶೂ ಹಾಕೋಬೇಕು ಅನ್ನೋಷ್ಟು ಅಷ್ಟೇ ಪೆಂಡಿಂಗ್ ಇಟ್ಟಿರ್ತೀನಿ ಅವಳಿಗೆ ನಾನು. ಇದಾದಮೇಲೆ ಇವಾಗ ನೆಕ್ಸ್ಟು ಟಿಫನ್ ತಿನ್ನಿಸ್ಬೇಕು. ಟಿಫನ್ ತಿನ್ನಿಸೋದೇ ಇವಳಿಗೆ ಹರಸಾಹಸ ಆಗಿಬಿಡುತ್ತೆ ನಮ್ಮ ಮನೆಯಲ್ಲಿ. ಬೆಳಿಗ್ಗೆ ಟೈಮು ಅವಳು ಟಿಫನ್ ತಿನ್ನೋದೇ ಇಲ್ಲ ಕೆಲವೊಂದು ದಿನ. ಆದರೂ ಏನು ಮಾಡೋಕ್ಕಾಗಲ್ಲ, ಅವಳಿಗೆ morning ten o'clock ten ತರ್ಟಿಗೆ ಅಲ್ಲಿ ಟಿಫನ್ ಮಾಡಿಸ್ತಾರೆ ಸ್ಕೂಲಲ್ಲಿ. ಹಾಗಾಗಿ ನಾನು ಇಲ್ಲಿ ಇವಾಗ ಮನೆಯಲ್ಲೇ ಮಾಡಿಸ್ತಾ ಇದ್ದೀನಿ. ಶಾರಿಕಾ ಕೂಡ ಸ್ಕೂಲಿಗೆ ಹೋದ್ಲು. ಅದಾದಮೇಲೆ ನನಗೂ ಇನ್ನು ಕೆಲಸಗಳು ತುಂಬಾ ಪೆಂಡಿಂಗ್ ಇತ್ತು. ಸ್ನಾನಕ್ಕೆ ಹೋಗೋಣ ಅಂತ ಹೇಳಿ ಹೊರಡ್ತಾ ಇದ್ದೀನಿ. ಅದಕ್ಕೂ ಮೊದಲು ಫೇಸ್ ಸ್ಕ್ರಬ್ನ ನಾನು ಇಲ್ಲಿ ಹಚ್ಕೊಳ್ತಾ ಇದ್ದೀನಿ. ಏನಂತ ಹೇಳಿದ್ರೆ coffee powder, instant coffee powder ಬರುತ್ತಲ್ಲ ಅದು, ಮತ್ತು ಸ್ವಲ್ಪ ಶುಗರು, ಅಂದರೆ ತರ್ತರಿಯಾಗಿ ಸಿಗಬೇಕು ನಿಮಗೆ ಫೇಸು ಸ್ಕ್ರಬ್ಗೆ ಅಂತ ಅಂದರೆ ಶುಗರ್ನ ಆ್ಯಡ್ ಮಾಡ್ಕೊಳ್ಳಿ. ಮತ್ತು ಸ್ವಲ್ಪ aloe vera gel, pure turmeric powder ಅಂದರೆ ಅರಿಶಿನ ಪುಡಿನ ಹಾಕ್ಕೊಂಡು ಇಷ್ಟನ್ನು ತೊಗೊಂಡಿದ್ದೀನಷ್ಟೇ. ನನ್ನ ಫೇಸಿಗೆ ಆಲೋವೆರಾ ಜೆಲ್ಲು ತುಂಬಾ ಅಡ್ಜಸ್ಟ್ ಆಗುತ್ತೆ. ಕೆಲವರು ಹನಿನ ಹಾಕ್ತಾರೆ, ನನ್ನ ಫೇಸಿಗೆ ಹನಿ ನನಗೆ ಅಡ್ಜಸ್ಟ್ ಆಗಲ್ಲ. ಈ ಒಂದು ಸ್ಕ್ರಬ್ನ ನೀವು ಯೂಸ್ ಮಾಡಿ, ತುಂಬಾ ಒಂದೊಳ್ಳೆ ರಿಸಲ್ಟ್ ಬೇಗನೆ ಇಮ್ಮಿಡಿಯೇಟಾಗಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಅದಾದಮೇಲೆ ಸ್ನಾನ ಎಲ್ಲ ಮುಗ್ದಿದ್ದಾಯಿತು. ಇವತ್ತು ಗುರುವಾರ ಆಗಿರೋದ್ರಿಂದ ಪೂಜೆನ ಮಾಡೋಣ ಅಂತ ಹೇಳಿ ಬಂದೆ. ಪೂಜೆ ನಮ್ಮ ಮನೇಲಿ ಕಂಪಲ್ಸರಿ ಎವ್ರಿ ಡೇ ಇದ್ದೇ ಇರುತ್ತೆ, ಬೆಳಿಗ್ಗೆ ಮತ್ತು ಸಾಯಂಕಾಲ. ಯಾಕಂತ ಹೇಳಿದ್ರೆ ಇವತ್ತು ನಾನು ಲಲಿತಾ ಸಹಸ್ರನಾಮ ಕ್ಲಾಸ್ಗೆ ಹೋಗಬೇಕಿತ್ತು. ನನಗೆ ಲಲಿತಾ ಸಹಸ್ರನಾಮನ ಕಲಿಬೇಕು ಅಂತ ತುಂಬ ದಿನದಿಂದ ಆಸೆ ಇತ್ತು. ಆದರೆ ಹೇಗೆ ಎಲ್ಲಿ ಅಂತ ನನಗೂ ಸರಿಯಾಗಿ ನಾನು ವಿಚಾರಿಸಿರಲಿಲ್ಲ. ಹೀಗೆ ನನ್ನ ಫ್ರೆಂಡ್ ಒಬ್ಬರು ಹೇಳಿದ್ರು, ಅವರು ಕೂಡ ಲಲಿತಾ ಸಹಸ್ರನಾಮ ಕ್ಲಾಸ್ಗೆ ಹೋಗ್ತಾಯಿದ್ರು. ನಾನು ಇವಾಗ ಒಂದು ಮೂರು ವಾರದಿಂದ ಹೋಗ್ತಾ ಇದ್ದೀನಿ, ತುಂಬ ಖುಷಿ ಆಗ್ತಾ ಇದೆ. ಹಾಗಾಗಿ ಅಲ್ಲಿಗೆ ಹೋದರೆ ಲೆವೆನ್ ಫಾರ್ಟಿ ಫೈಯಿಂದ ಟೂ ತರ್ಟಿವರೆಗೂ ಕ್ಲಾಸ್ ಇರುತ್ತೆ. ಹಾಗಾಗಿ ಬರೋದು ಲೇಟಾಗುತ್ತೆ ಅಂತ ಹೇಳಿಬಿಟ್ಟು ಮನೆಯಲ್ಲೇ ಅಡುಗೆ ಮಾಡಿ ಎಲ್ಲ ಕೆಲಸನೂ ಮುಗಿಸಿ ಹೋಗೋಣ ಅಂತ ಇಷ್ಟು ಬೇಗ ಬೇಗ ಎಲ್ಲನೂ ಕೆಲಸ ಮಾಡ್ಕೊಳ್ತಾ ಇದ್ದೀನಿ ಗೈಸ್. ಹಾಗೆ ಪೂಜೆ ಎಲ್ಲ ಆದಮೇಲೆ ನಾನು ನಿಮಗೆ ಒಂದು ರೆಸಿಪಿನ ತೋರಿಸ್ತೀನಿ ನೋಡಿ. ಪೂಜೆ ಎಲ್ಲ ಮುಗ್ದಿದ್ದಾದಮೇಲೆ ಬೇಗ ಅಡುಗೆ ಮಾಡಿಟ್ಟು ಹೋಗೋಣ ಅಂತ ಹೇಳಿ ಮಶ್ರೂಮ್ ಸಾಂಬಾರನ್ನ ಮಾಡೋಣ ಅಂತ ಇಲ್ಲಿ ರೆಡಿ ಮಾಡ್ಕೊಂಡಿದ್ದೀನಿ. ಏನಿಲ್ಲ, ಈರುಳ್ಳಿ, ಟೊಮೊಟೊ ಮತ್ತು ತೆಂಗಿನಕಾಯಿ ತುರಿ, ಸ್ವಲ್ಪ ಚಕ್ಕೆ, ಒಂದು ನಾಲ್ಕು ಲವಂಗ, ಶುಂಠಿ, ಬೆಳ್ಳುಳ್ಳಿ ಇಷ್ಟನ್ನು ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ಸಾಂಬಾರು ಪೌಡರ್ ನಾನು ಅದನ್ನು ಹಾಕ್ಕೊಂಡಿರೋದು. ಇಲ್ಲಿ ಸಬ್ಜಾ ಸೀಡ್ಸನ್ನು ನೆನೆಸಿಟ್ಟಿದ್ದೆ ಅಲ್ವಾ, ನಾನು ಪ್ರತಿದಿನ ನೀರು ಕುಡಿತೀನಲ್ಲ ಅದಕ್ಕೆ ಮಿಕ್ಸ್ ಮಾಡಿಕೊಂಡು ಕುಡಿತೀನಿ, ಅದು ನನಗೆ ಅಭ್ಯಾಸ ಆಗೋಗಿದೆ. ಇಲ್ಲಿ ನಾನು ಒಗ್ಗರಣೆಗೆ ಸ್ವಲ್ಪ ಎಣ್ಣೆ, ಈರುಳ್ಳಿ, ಟೊಮೊಟೊನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಇದೆಲ್ಲ ಚೆನ್ನಾಗಿ ಹಸಿ ಸ್ಮೆಲ್ ಹೋದ್ಮೇಲೆ ಮಶ್ರೂಮನ್ನು ಹಾಕ್ಕೊಳ್ತಾ ಇದ್ದೀನಿ. ಮಶ್ರೂಮ್ ಒಂದು ಪ್ಯಾಕೆಟಷ್ಟು ಯೂಸ್ ಮಾಡಿದ್ದೀನಿ ಇಲ್ಲಿ ನಾನು. ಹಾಗೆ ಇಲ್ಲಿ ಒಗ್ಗರಣೆಗೆ ಸ್ವಲ್ಪ ಅರಿಶಿನ ಪುಡಿನೂ ಕೂಡ ಹಾಕ್ಕೊಂಡು ಕಮ್ಮಿ ಉರಿ ಇಟ್ಕೊಂಡು ಈ ಒಂದು ಒಗ್ಗರಣೆನ ಮಾಡ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಮಶ್ರೂಮ್ನ ಹಾಕ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಇದರಲ್ಲಿ ನೀರಿನಂಶ ತುಂಬಾ ಇರುತ್ತೆ. ಇದರಲ್ಲಿ ನೀರಿನಂಶ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡು, ತುಂಬ ಇವಾಗಲೇ ಹೆವಿ ಉಪ್ಪನ್ನ ಹಾಕೋಕ್ಕೋದ್ರೆ ಸಾಂಬಾರಿಗೆ ಉಪ್ಪು ಹಾಕುವಾಗ ಸ್ವಲ್ಪ ಹೆವಿ ಉಪ್ಪು ಅಂತ ಅನಿಸುತ್ತೆ, ನೋಡ್ಕೊಂಡು ಹಾಕ್ಕೊಳ್ಳಿ. ಇದು ನನಗೆ ತುಂಬ ಸರಿ ಎಕ್ಸ್ಪೀರಿಯೆನ್ಸ್ ಆಗಿದೆ ಮಶ್ರೂಮ್ ಸಾಂಬಾರು ಮಾಡುವಾಗ. ಸೊ ಇಲ್ಲಿ ಒಗ್ಗರಣೆಯಲ್ಲಿ ಚೆನ್ನಾಗಿ ಇದು ಹಸಿ ಸ್ಮೆಲ್ ಹೋಗಬೇಕು, ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು.
ಮಶ್ರೂಮ್ ಚೆನ್ನಾಗಿ ಫ್ರೈ ಆದಮೇಲೆ ಇವಾಗ ರುಬ್ಬಿರೋ ಅಂಥ ಮಸಾಲೆನ ಹಾಕ್ಕೊಳ್ತಾ ಇದ್ದೀನಿ. ನೋಡ್ತಿದ್ದೀರಲ್ವ, ಸೈಡಲ್ಲೆಲ್ಲ ಸ್ವಲ್ಪ ನೀರು ಕೂಡ ಬಿಟ್ಕೊಂಡಿದೆ. ಅದು ಫುಲ್ಲು ಡ್ರೈ ಆಗಬೇಕಂತಲೇ ಏನಿಲ್ಲ, ಸ್ವಲ್ಪ ಫ್ರೈ ಆದರೆ ಸಾಕು. ಇವಾಗ ರುಬ್ಬಿರೋ ಅಂಥ ಮಸಾಲೆನ ಹಾಕ್ಕೊಂಡು ನಿಮಗೆ ಕನ್ಸಿಸ್ಟೆನ್ಸಿ ಎಷ್ಟು ಬೇಕು ನೋಡಿಕೊಂಡು ನೀರನ್ನು ಅಡ್ಜಸ್ಟ್ ಮಾಡ್ಕೊಳ್ಳಿ. ಹಾಗೆ ಇವಾಗ ನೋಡ್ತಿದ್ದೀರಲ್ವ, ಫೈನಲ್ಲಾಗಿ ಸಾಂಬಾರು ರೆಡಿ ಆಯಿತು. ಅಂದರೆ ನಿಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕ್ಕೊಂಡು ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ಳಿ. ಸಾಂಬಾರು ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು.
ಮಾಡು ಮಟ್ಟು ವ್ಲಾಗ್ ಇಂದ ಮಾಡ್ತಾ ಇದ್ದೀನಿ ವ್ಲಾಗ್. ಹಾಯ್ ಮಾಡ್ತಾವ್ರೆ.
ಓಕೆ ಗೈಸ್, ನೋಡಿದ್ರಿ ಅಲ್ವಾ, ಲಲಿತಾ ಸಹಸ್ರನಾಮ ಅದು ಕ್ಲಾಸ್ಗೆ ಹೋಗಿ ನಾನು ಅದೆಲ್ಲ ಮುಗಿಸ್ಕೊಂಡು ಬಂದೆ. ಇಲ್ಲಿ ಈವ್ನಿಂಗ್ ಊಟಕ್ಕೆ ಮಶ್ರೂಮ್ ಇನ್ನೊಂದು ಪ್ಯಾಕೆಟ್ ಇತ್ತು, ಹಾಗಾಗಿ ಅದು ಜಾಸ್ತಿ ದಿನ ಇಟ್ಟರೆ ಚೆನ್ನಾಗಲ್ಲ ಅಂದ್ಬಿಟ್ಟು ಇಲ್ಲಿ ಮಶ್ರೂಮ್ ಫ್ರೈ ಮಾಡಿಕೊಂಡೆ. ಹಾಗೆ ಬಿಸಿ ರೈಸು ಮಶ್ರೂಮ್ ಸಾಂಬಾರು ಮಾಡಿದ್ದೆ ಅಲ್ವಾ, ಅದು ಇತ್ತು. ನೈಟ್ ಊಟ ಇದು. ಹಾಗೆ ಮಶ್ರೂಮ್ ಫ್ರೈ ಕೂಡ ಮಾಡಿದ್ದೀನಿ. ಓಕೆ ಗೈಸ್, ನೋಡಿದ್ರಿ ಅಲ್ವಾ ಇವತ್ತಿನ ವಿಡಿಯೋ ಹೇಗಿತ್ತು ಅಂತ. ಪ್ಲೀಸ್ ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ. ನಾನು ಮತ್ತೆ ಸಿಗ್ತೀನಿ ಹೊಸ ವ್ಲಾಗ್ ಜೊತೆಗೆ. Thank you for watching.